ಯಾವ
ಈ ಧರ್ಮಸ್ಥಳ ಸಂಘ ಬಗ್ಗೆ ಮಾತಾಡಕತ್ತಿದ್ದೀರಲ್ಲ ಸರ್ ನೀವು,
ಹ್ಮ್.
ಅದಕ್ಕೆ ನಾನು ಸ್ವಲ್ಪ ಮಾಹಿತಿ ಕೇಳೋಣ ಅಂತ ಮಾಡಿ ಸರ್.
ಹೇಳಿ ಸರ್, ಏನು ಮಾಹಿತಿ ಕೇಳಂಗಿದ್ರೆ ಕೇಳಿ, ನೀವು ಮಾಹಿತಿ ಕೊಡಂಗಿದ್ರೆ ಕೊಡ್ಲಿ.
ನಾನು ಫಸ್ಟಿಗೆ ಲೋನ್ ತಗೊಂಡಿದ್ದೆ ಸರ್, ಒಂದು 25,000ದಿಂದ ತಗೊಂತ ಬಂದೆ. 25 ನೆಕ್ಸ್ಟ್ ಒಂದು 50,000 ಕೊಟ್ಟರು, ನೆಕ್ಸ್ಟ್ 1 ಲಕ್ಷ ಕೊಟ್ಟರು.
ಹ್ಮ್.
ಅದನ್ನು ಕಟ್ಕೊಂತ ಬಂದೆ. ಈಗ ನೆಕ್ಸ್ಟ್ 1 ಲಕ್ಷ ಮುಗಿದ್ಮೇಲೆ 2 ಲಕ್ಷ ತಗೊಂಡಿದ್ದೆ.
ಹ್ಮ್ ಹ್ಮ್.
2 ಲಕ್ಷ ತಗೊಂಡಿದ್ದೆ ಸರ್. ನಮ್ಮ ಹೆಣ್ಮಕ್ಳು ಬೇರೆ ಸಂಘದಾಗಿದ್ರು, ಅವರು ನನಗೆ ಇದು ಗೊತ್ತಾಗಿ ಅವರು ಸಂಘ ಕ್ಯಾನ್ಸಲ್ ಮಾಡಿಸಿದೆ. ಉಳಿತಾಯ ದುಡ್ಡು ಬಿಡಿಸ್ಕೊಡ್ರಿ ಅಂತ ಕೇಳಿದೆ.
ಹಾಂ ಹಾಂ.
ಅವ್ರು ಉಳಿತಾಯ ದುಡ್ಡು ಬಿಡಿಸ್ಕೊಡಕ್ಕೆ ರೆಡಿ ಇಲ್ಲ ಸರ್. 4 ತಿಂಗಳು ದಬ್ಬಿದ್ರು, ನಾಳೆ ಕೊಡ್ತಾವೆ, ನಾಳೆ ಕೊಡ್ತಾವೆ, ಮುಂದಿನ ವಾರ ಕೊಡ್ತಾವೆ ಹಂಗೆ ಅನ್ಕೊಂತ ದಬ್ಬಿದ್ರು. 4 ತಿಂಗಳು ದಬ್ಬಿದ್ರು.
ಹಾಂ.
ಅವಾಗ ನಾನು ಏನು ಮಾಡಿದೆ ಅಂದ್ರೆ, ನಂದು ಇಲ್ಲಿ ಕಟ್ಟೋದಿತ್ತಲ್ಲ ಸರ್, ನನ್ನ ಲೋನಿಂದ ಬುಕ್ಕನ್ನು ಹಿಡ್ಕೊಂಡು ಹೋಗ್ಬಿಟ್ಟೆ, ಕಟ್ಟಲಿಲ್ಲ ನಂಗೆ.
ಹ್ಮ್.
ಅವಾಗ ಬಿಡಿಸ್ಕೊಟ್ರು ಅವ್ರು. ಬಿಡಿಸ್ಕೊಟ್ಟ ಮೇಲೆ ನಂದು ಕಟ್ಟೋದು ಸ್ಟಾಪ್ ಮಾಡಿ ಸರ್ ನಾನು.
ಹಾಂ.
ಒಂದು 4 ವಾರ 3 ವಾರ ಕಟ್ಟೋದು ಸ್ಟಾಪ್ ಮಾಡಿದೆ. ಅವಾಗ ಬಂದ್ರು, ಒಂದು 4 ಜನ ಬಂದ್ರು ಮನೆಗೆ ಬಂದ್ರು. ಅವ್ರಿಗೆ ಲೆಕ್ಕ ಕೇಳಿದೆ.
ಹಾಂ.
ನಾ 12 ಗಂಟೆಗೆ ಬಂದಾರ ಸರ್. 12 ಗಂಟೆಗೆ ಬಂದಾರು, 3:30 ಮಟ್ಟ ಲೆಕ್ಕ ಮಾಡ್ಯಾರ ಅವ್ರು. ಅವ್ರಿಗೆ ಲೆಕ್ಕ ಸಿಗಲಿಲ್ಲ ಬುಕ್ದಾಗ.
ಅಯ್ಯೋ. ಹಾಂ.
ನಾ 3:30 ಮಟ್ಟ ಲೆಕ್ಕ ಮಾಡಿದ್ರೆ ಲೆಕ್ಕ ಸಿಗಲಿಲ್ಲ. ಅದಕ್ಕೆ ನಾನು ಹೇಳಿದೆ ಅವರಿಗೆ, ನನಗೆ ಉಳಿತಾಯ ದುಡ್ಡು ಸ್ಟೇಟ್ಮೆಂಟು, ಆಮೇಲೆ ಕಡೆ ಪಾಸ್ಬುಕ್ಕ, ಬ್ಯಾಂಕಿಂದು ಪಾಸ್ಬುಕ್ಕ, ನೀವು LIC ಏನು ವಾರ ವಾರ LIC ಕಟ್ಸ್ಕೊಂತೀರಲ್ಲ, ಅದು ವಾರ ವಾರ ರಸೀದಿ ಬೇಕು,
ಹ್ಮ್. ಹ್ಮ್. ಹ್ಮ್.
ಇನ್ಶೂರೆನ್ಸಿಂದ ಬಾಂಡ್ ಬೇಕು, ಎಲ್ಲ ಕೇಳಿದಕ್ಕೆ ಅವರು ಒಂದು ಸರಿ ಅವತ್ತು ಬಂದ್ರು 4 ಜನ, ಒಳ್ಳೆ ಸ್ಟ್ರಾಂಗ್ ಆದ್ರು.
ಹ್ಮ್.
ನಾನು ಸ್ಟ್ರಾಂಗ್ ಆದೆ ಅವಾಗ.
ಹಾಂ ಹಾಂ.
ನಾನು ಸ್ಟ್ರಾಂಗ್ ಆದೆ ಸರ್.
ಓಕೆ.
ಆಮೇಲೆ ಕಡೆಗೆ ನಾನು ಆಸ್ಪತ್ರೆಗೆ ಒಂದು 70,000 ರೂಪಾಯಿ ಆಸ್ಪತ್ರೆಗೆ ಇಕ್ಕಿದ್ದೆ.
ಹಾಂ.
ಆರಾಮದ್ದಿಲ್ಲ, ಇದು ಹೆಲ್ತ್ ಕಾರ್ಡ್ ಅಂತ ಮಾಡಿಸ್ಕೊಡ್ತಾರಲ್ಲ ಸರ್ ಅವರು, ಅದು ಎಲ್ಲಿ ನಡೀಲಿಲ್ಲ,
ಹ್ಮ್ ಹ್ಮ್. ಓ, ಅವ್ರು ಕೊಟ್ಟು ಹೆಲ್ತ್ ಕಾರ್ಡು ನಡೆಯಲ್ಲ.
ಆ ಮಕ್ಕಳಿಗೆ ನಾನೇನು ಮಾಡಿದೆ, ನಂದು ಆಸ್ಪತ್ರೆಗೆ ಹಿಂಗೆ ಹೋಗೈತಿ, ನೀವು ಹಿಂಗೆ ಮಾಡಿಸಿದ್ರಲ್ಲ ಅದನ್ನು ಬಿಡಿಸ್ಕೊಡ್ರಿ ಅಂತ ಕೇಳಿದೆ.
ಹ್ಮ್. ಹ್ಮ್. ಹ್ಮ್.
ಅವರು SP ಅಂತ ಇರ್ತಾರೆ, ದುಡ್ಡು ಕಟ್ತಾರೆ, ಅವರು ಆಫೀಸಿಗೆ ಕಳಿಸಿದ್ರು ಬುಕ್ಕ ಕೊಟ್ಟು ಎಲ್ಲ. ನಾನು ಆಸ್ಪತ್ರೆ ಬಿಲ್ ಎಲ್ಲ ತಗೊಂಡು ಆಫೀಸಿಗೆ ಹೋದೆ, ಕಳಿಸಿದ್ರು.
ಹಾಂ. ಹಾಂ.
ಅಲ್ಲಿ ಹೋಗಿ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ, ನಿಮ್ಮದು ಕಾರ್ಡ್ ರಿನೋಲ್ ಮುಗೈತಪ್ಪ ಬರಲ್ಲ ಅಂದ್ರೆ.
ಹ್ಮ್. ಹ್ಮ್. ಹಾಂ ಹಾಂ ಹಾಂ.
ಅದು ಕಾರ್ಡ್ ರಿನೋಲ್ ಮುಗ್ದೈತೆ ಅಂತ ಬರಲ್ಲ ಅಂತಂದ್ರೆ ಅದು ನಿಮ್ಮ ಜವಾಬ್ದಾರಿ. ನಮ್ಮ ಹತ್ರ ದುಡ್ಡು ಕಟ್ಸ್ಕೊಂಡು ಕಾರ್ಡ್ ಕೊಟ್ಟಿರ್ತೀರಿ, ನಾವೇನು ಪುಕ್ಸಟ್ಟೆ ಇಸ್ಕೊಂಬರಲ್ಲ ನಿಮ್ಮ ಹತ್ರ.
ಹಾಂ.
ಈಗ ದುಡ್ಡು ಕಟ್ಟಿ ನಾವು ರಿನೋಲ್ ಮಾಡಿಸ್ತೀವಿ, ನೀವು ರಿನೋಲ್ ಮಾಡ್ಸೋದ್ರ
ಹಾಂ. ಓಕೆ.
ನೀವು ಯಾಕೆ ಕೇಳಲಿಲ್ಲ ಅಂತ ಹೇಳಿ ಈಗ 10 ತಿಂಗಳ ಸರ್ ದುಡ್ಡು ಕಟ್ಟಿಲ್ಲ ನಾನು.
10 ತಿಂಗಳಿಂದ ದುಡ್ಡು ಕಟ್ಟಿಲ್ಲ.
10 ತಿಂಗಳ ಸರ್ ಈಗ ಕಟ್ಟಿಲ್ಲ. ಮೊನ್ನೆ ಒಂದಿಬ್ಬರು ಬಂದ್ರು ಮತ್ತೆ
ಹ್ಮ್.
ಬಂದ್ರೆ ಅವತ್ತು ಅದನ್ನ ಹೇಳಿದೆ ಅವನಿಗೆ.
ಹ್ಮ್.
ಅವನ ನಾನು ಬಂದು ಈಗ 6 ತಿಂಗಳಾತು ಅಂದ. ಮತ್ತೆ 6 ತಿಂಗಳ ಮಟ್ಟ ಹತ್ತಿ ಕಾಯಕ್ಕೆ ಹೋಗಿದ್ದೇನಪ್ಪ ನೀನು, ಯಾಕೆ ಬರ್ಬಾರ್ದಾಯ್ತಲ್ಲ, ಲೆಕ್ಕ ಕೊಡ್ಬೇಕಾ ನನಗೆ ಅಂತ ಕೇಳಿದೆ.
ಹಾಂ.
ಸರ್ಕಾರ ಆದೇಶ ಮಾಡೈತ್ರಿ ಮೊನ್ನೆ, ಹಂಗಾಗಿ ಯಾರು ಹೋಗ್ಬೇಡ್ರಿ ಮನೆಗೆ ಅಂತ ಹೇಳಿದ್ರು, ಬಂದಿಲ್ಲ ಅಂದ. ಮತ್ತೆ ಈಗ ಈ ಸರ್ಕಾರ ಆದೇಶ ಇನ್ನೂ ಐತಿ, ಹೆಂಗೆ ಬಂದು ನಿನ್ನ ಮನೆಗೆ ಅಂತ ಕೇಳಿದೆ ಅವನ್ನ.
ಹ್ಮ್. ಹ್ಮ್.
ಆಮೇಲೆ ಕಡೆಗೆ ಉಳಿತಾಯದ ಪಾಸ್ಬುಕ್ಕ, ಬ್ಯಾಂಕಿಂದು ಪಾಸ್ಬುಕ್ಕ, ಆಮೇಲೆ ಕಡೆಗೆ LIC bond, insurance bond, PRK bond ಇವೆಲ್ಲವೂ ತಗೊಂಡು ನನ್ನ ಹತ್ರಕ್ಕೆ ಬಾ, ನೀನು ದುಡ್ಡು ಕಟ್ಸ್ಕೊಳಕ ನಿಂದೆಲ್ಲ ಕ್ಲಿಯರ್ ಮಾಡ್ತಾನೆ,
ಹ್ಮ್ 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 ಓಕೆ. ಹಾಂ.
ಅಲ್ಲಿವರೆಗೆ ನನ್ನ ಹತ್ರಕ್ಕೆ ಬರಂಗಿಲ್ಲ ನೀನು ಅಂತ ಹೇಳಿ ಸರ್. ಆಮೇಲೆ ಕಡೆಗೆ ಹೆಚ್ಚಿಗೆ ಅಮೌಂಟ್ ನಾವು ಸಾಲ ಜಲ್ದಿ ಹೋಗಲ್ಲ ಅಂದ್ಮೇಲೆ ಕಟ್ಟೇವಿ ಸರ್. ಅದು ಕಟ್ಟಿರೋದು 4,800 ರೂಪಾಯಿ ಹೆಚ್ಚಿಗೆ ಅಮೌಂಟ್ ಹೋಗೈತಿ.
ಓಹೋ ಹೋ, ಬೇಗ ಬೇಗ ಕಟ್ಟಿದ್ದೀರಾ ನೀವು?
ಮುಗಿಲಿ ಅಂತ ಹೇಳಿ ಹೆಚ್ಚಿಗೆ ಕಟ್ಟಿದ್ದು ಸರ್.
ಹ್ಮ್
ಅದು 4,800 ರೂಪಾಯಿ ನನ್ನ ಲೆಕ್ಕ ಐತಿ. ಅವ್ರ ಸ್ಟೇಟ್ಮೆಂಟ್ ಕೇಳಿರಿ ಅಂತ ತಗೊಂಬಂದಾರ, ಬರೀ 1,000 ರೂಪಾಯಿ ನಿಮ್ದು ಹೆಚ್ಚಿಗೆ ಐತಿ ಇದ್ರಾಗ ಅಮೌಂಟ್ ನಮ್ದ್ರಾಗ ಅಂತ ತಗೊಂಬಂದ್ರು.
ಹ್ಮ್ ಹಾಂ ಹಾಂ.
ಅದ್ರಾಗ ಬಡ್ಡಿ ಇದು ವಾರದ ಕಂತು ಬಡ್ಡಿ ಅಸಲು ಅಷ್ಟ ತಕೊಂಬಂದಾರ. ಸ್ಟೇಟ್ಮೆಂಟ್ ಕೇಳಿದ್ರೆ ಬೇರೆ ಅದನ್ನ ಏನು ತಕೊಂಬಂದಲ್ಲ ಅದ್ರಾಗ.
ಓಹೋ. ಹಾಂ.
ಆಮೇಲೆ ಕಡೆ ಸಾಲ ತಗೊಂಡ ಒಂದು ಸ್ಲಿಪ್ ಕೊಟ್ಟಾರ ಸರ್. ಆ ಸ್ಲಿಪ್ನ್ಯಾಗ 1,669 ರೂಪಾಯಿ ಆ ಸ್ಲಿಪ್ನ್ಯಾಗ ಐತಿ.
ಹ್ಮ್
ಆಮೇಲೆ ಕಡೆಗೆ ಇವ್ರದ್ದು ಒಂದು ಆ್ಯಪ್ ಐತಿ ಸರ್, ಅವ್ರದ್ದು SKDRDP ಒಂದು ಆ್ಯಪ್ ಐತಿ. ಅದ್ರಾಗ ಓಪನ್ ಮಾಡಿದ್ರೆ 1,622 ರೂಪಾಯಿ ಅದ್ರಾಗ ಹೇಳ್ತೈತಿ. ವಾಯ್ಸ್ ರೆಕಾರ್ಡಿಂಗ್ ಐತಿ ಅವ್ರದ್ದು.
ಹ್ಮ್
ಬುಕ್ದಾಗ 1,700 ರೂಪಾಯಿ ಕಟ್ಸಕಚ್ಚಾರ.
ಓ.
ಇಲ್ಲಿ 3 ಐಟಮ್ ಆತ ಅವ್ರು ಕಟ್ಸಕತ್ತಿರೋದು.
ಹ್ಮ್
ಅದನ್ನು ಕೇಳಿದೆ ಅವ್ರಿಗೆ, ಬಾಯಿ ಹೋಗ್ಬಿಡ್ತ.
ಅಯ್ಯೋ. ಹ್ಮ್
ಬಾಯಿ ಹೋದ. ಆಮೇಲೆ ಕಡೆಗೆ ಹೇಳಿದೆ ಅವ್ನಿಗೆ ಒಂದು ಮಾತು, ನಾನು ನೀನು ನನಗೆಲ್ಲ ಕೇಳಿದ ಡಾಕ್ಯುಮೆಂಟ್ಸ್ಗಳು ಕರೆಕ್ಟಾಗಿ ತಗೊಂಬಂದು ಮನೆ ಬಾಗಿಲಿ ಬಾ, ಇಲ್ಲ ಅಂದ್ರೆ ನನ್ನ ಮೇಲೆ ಹೋಗಿ ನೀನು ಕೋರ್ಟಿಗೆ ಕೇಸ್ ಹಾಕು, ಕೋರ್ಟ್ನಾಗ ಫೈಟ್ ಮಾಡ್ತಾನಂತ ಹೇಳಿದೆ.
ಹ್ಮ್ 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 ಹ್ಮ್
ಹಂಗಂದಾಗ ಏ ಇಲ್ರಿ ಹಂಗಲ್ರಿ ಹಿಂಗಲ್ರಿ ನಿಮ್ಗೆ ಕ್ಲಿಯರ್ ಮಾಡ್ಕೊಡ್ತಾನೆ ಕಟ್ರಿ, ಹಂಗೆ ನೈಸ್ ಮಾಡಕ್ಕೆ ಬಂದ.
ಹ್ಮ್ ಹ್ಮ್
ನಾನು ನೈಸ್ಗೆಲ್ಲ ಬಗ್ಗನಲ್ಲ ಅನ್ನೋದು ಬುಕ್ಕನ ತಗೊಂಡು ಹೋಗ್ಬಿಟ್ಟೆ ಅವ್ನ ಮ್ಯಾಕ್ ತಗೊಂಡು.
ಹ್ಮ್ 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 ಹ್ಮ್
ಈಗ ಅವರು ಹೆಲ್ತ್ ಕಾರ್ಡು ಅವು ಇವು ಅಂತ ಹೇಳಿ ಮಾಡಿಸ್ಕೊಡ್ತಾರೆ ಸರ್. ನಮ್ಮವು 70,000 ರೂಪಾಯಿ ಆಸ್ಪತ್ರೆಗೆ ಹೋದವು,
ಹೋಯ್ತು. ಹಾಂ.
1 ರೂಪಾಯಿ ಯಾರ ಬರ್ಬೇಕಲ್ಲ ಸರ್ ಅದ್ರಾಗ.
ಹ್ಮ್. ಅಲ್ಲ ಇವರು
ಆಮೇಲೆ ಕಡೆಗೆ ಅವರು SP ಅಂತ ಮಾಡಿರ್ತಾರೆ ಸರ್. ಅವ್ರು ಏನು ಮಾಡ್ತಾರೆ ಗೊತ್ತಾ, ಈಗ ಅವ್ರಿಗೆ ಬೇಕಾದವ್ರಿಗೆ ಸ್ವಲ್ಪ ಅನುಕೂಲ ಇದ್ದವ್ರಿಗೆ ಈ ಹುಡ್ರ ಸ್ಕಾಲರ್ಶಿಪ್ಪು ಅಂತ ಮಾಡಿಸ್ಕೊಡ್ತೇವೆ
ಹಾಂ, ಚೂರು ಪಾರು ಕೊಟ್ಬಿಡ್ತಾರೆ. ಹ್ಮ್
ಅಂತ ಹೇಳ್ತಾರೆ. ನಮಗೆ ಯಾವ ಸಿಗಂಗಿಲ್ಲ.
ಹ್ಮ್ ಹ್ಮ್
ಆಮೇಲೆ ಕಡೆಗೆ ಲಾಭಾಂಶ ಬರುತ್ತೆ ಅಂತ ಹೇಳ್ತಾರೆ. ಲಾಭಾಂಶ ಯಾವುದು 1 ರೂಪಾಯಿ ಅಲ್ಲ. ಇಲ್ಲಿವರೆಗೆ ನಾವು 9 ವರ್ಷ ಆತು ಸಂಘ ಮಾಡಕತ್ತವನ್ನ,
ಹ್ಮ್
1 ರೂಪಾಯಿ ಯಾವ ಲಾಭಾಂಶನೆಲ್ಲ ಯಾವುದಿಲ್ಲ.
ಹ್ಮ್ ಇವ್ರು ಏನು ಇವ್ರದ್ದು ಏನು ಇವ್ರದ್ದು ಉದ್ದೇಶ ಇವ್ರದ್ದು ಜನಗಳನ್ನ ಬದುಕಬಾರ್ದು ಅಂತ.
ಇವ್ರದ್ದು ಉದ್ದೇಶ ಏನೋ ಸರ್, ಜನಗಳೆಲ್ಲ ಲೂಟಿ ಮಾಡ್ಬೇಕು ಅಷ್ಟೇ, ಅದು ಬಿಟ್ರೆ ಬೇರೆ ಏನಿಲ್ಲ ಇವ್ರದ್ದು.
ಹೌದಾ? ಇಷ್ಟು ಸರ್ ಅಲ್ಲ, ಇಷ್ಟೊಂದು ಲೂಟಿ ಆಗ್ತಾ ಇದ್ರು ಯಾಕೆ ಯಾವ ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗೋತಾ ಇಲ್ಲ?
ಅಂದ್ರೆ ಕಮಿಷನ್ ಹೋಗ ಸರ್ ಅವರಿಗೆ. ಕಮಿಷನ್ ಇರೋದ್ರಿಂದ ಮತ್ತೆ ಅವರೆಲ್ಲ ಸುಮ್ಕರದವ್ರು. ಕಮಿಷನ್ ಇಲ್ಲಲ್ಲಿ ಯಾರು ಅವರು ಬಾಯಿ ಬಿಚ್ಚಲ್ಲ, ಇಲ್ಲ ಅಂದ್ರೆ ಬಾಯಿ ಬಿಚ್ಚೋದು ಇಡತಿಗೆ.
ಪಾಪ ಗ್ಯಾರಂಟಿ ದುಡ್ಡು ಕೊಡ್ತಾವ್ರೆ, 2000 ಕೊಡ್ತಾರೆ ಅಂತ ಎಲ್ಲ ಸುಮ್ಮನಾಗ್ಬಿಟ್ಟವ್ರೆ. ಆದ್ರೆ ಅದು 10 ಪಟ್ಟು ಅವ್ರು ಇಲ್ಲೇ ಕಿತ್ತಾಕ್ತಾವ್ರೆ.
ಹಾಂ ಹೌದು ಸರ್, ಹೌದು ಹೌದು.
ಆಮೇಲೆ ಕಡೆಗೆ ನಮ್ಮ ಸಂಘದಾಗ 10 ಜನ ಅದ ಸರ್ ನಾವು.
ಹಾಂ
10 ಜನ ಅದಾವೆ. ಅವರು ಒಂದು ಸತಿ ಬಂದ್ರು ನನ್ನ ಹತ್ರಕ್ಕೆ, ಏ ಕಟ್ಟಪ್ಪ ನಮಗೆ ಲೋನ್ ಕೊಡೋದಲ್ಲ ಅಂತ ಬಂದ್ರೆ ಅವ್ರನ್ನ ಹಚ್ಚಿ ಕಳ್ಸಿದ್ರು ಇವ್ರು ಸಂಘದಾರ.
ಹಾಂ ಹಾಂ ಓಹೋ ಹೋ ಹಾಂ
ನಾನು ಅವ್ರಿಗೆ ಹೇಳಿದೆ, ನನ್ನ ಅಕೌಂಟಿಗೆ ನೀವೆಲ್ಲರೂ ಸೇರಿ ದುಡ್ಡು ಹಾಕಿಲ್ಲಪ್ಪ, ಅವ್ರು ಹಾಕಿಲ್ಲ, ನೀವೆಲ್ಲರೂ ಸೇರಿ ಹಾಕಿಲ್ಲ ನನ್ನ ಅಕೌಂಟಿಗೆ ದುಡ್ಡು.
ಹ್ಞೂ
ನನ್ನ ಅಕೌಂಟಿಗೆ ಯಾವ ಬ್ಯಾಂಕಿನ ದುಡ್ಡು ಮಾತು ಅಂತೇಳಿ ಹೋಗಿ ಸ್ಟೇಟ್ಮೆಂಟ್ ತೆಗ್ಸ್ಕೇರಿ.
ಹ್ಞೂ ಹ್ಞೂ
ಅವ್ರ ಅಕೌಂಟ್ಲಿಂದ ಬಂದ್ರೆ ನಿಮ್ಮ ಎಲ್ಲರೂ ಸೇರಿ ಅಕೌಂಟ್ಲಿಂದ ನನ್ನ ಅಕೌಂಟಿಗೆ ಬಂತಂದ್ರೆ ನಾನು ಅದಕ್ಕೆ ನೀವು ಏನು ಶಿಕ್ಷೆ ಕೊಟ್ಟರೆ ರೆಡಿ ಇರ್ತಾನೆ.
ಹ್ಞೂ ಅಲ್ಲ, ಅವರು ನಾನು ಶ್ಯೂರಿಟಿ ಹಾಕಿದ್ದೀನಿ, ನಾನು ನಿನ್ ದುಡ್ಡು ಕೊಡೋಕ್ಕೆ ನಾನು ಶ್ಯೂರಿಟಿ ಹಾಕಿದ್ದೀನಿ.
ಏ ಅದನ್ನು ಕೇಳಿ ಅಂದ್ರೆ ಸರ್, ಅದನ್ನ ಅಂದ್ರೆ ನೀನು ಸೂರಿಟಿ ಹಾಕಿದ್ರೆ ನಾನು ನಿನ್ ಹಾಕಿ ನೀನು ನನ್ನ ಹಾಕಿಯಪ್ಪ, ಅದು ಸಂಬಂಧ ಇಲ್ಲ, ನಿನ್ನ ಅಕೌಂಟ್ಲಿಂದ ನನಗೆ ದುಡ್ಡು ಹಾಕಿರಿ ಅಂತ ಕೇಳಿದೆ ಅವ್ರನ್ನ.
ಹ್ಞೂ ಹಾಂ
ಅವ್ರ ಲಾಸ್ಟಿಗೆ ಬರಲಿಲ್ಲ ನನ್ನ ಹತ್ರಕ್ಕೆ, ಅವ್ರು ಯಾರೂ ಬರಲಿಲ್ಲ. ಇವರು ಸಂಘದವ್ರು ಒಂದು ಹೋದ್ರು ಮೊನ್ನೆ.
ಹಾಂ ಹ್ಞೂ
ಅದು ಈಗ ಅಷ್ಟು ಹೇಳಿ ಕಳ್ಸ್ಯಾನ ಸರ್, ಇನ್ನೂ ಹತ್ರಕ್ಕೆ ಬಂದಿಲ್ಲ ಅವ್ರು ಇಲ್ಲಿವರೆಗೆ. ಆದ್ರೆ ಈಗ 10 ತಿಂಗಳಾತು ಈಗ ನಿಲ್ಲಿಸಿ ಈಗ.
ಹಾಂ
ಆಮೇಲೆ ಕಡೆಗೆ ಲೋನ್ ಕೊಡ್ಬೇಕಾರೆ ಒಂದು ಒಂದು ಇದನ್ನು ಕೊಡ್ತಾರೆ ಅವರು ಅವ್ರ ಆಫೀಸ್ನ್ಯಾಗ. ಅದ್ರಾಗ ಏನಂತ ಕಾಣಿಸ್ಯಾರ, ಸಾಲ ಏನಾರ ಮರುಪಾವತಿ ಮಾಡ್ಲಿದ್ರೆ ನಿಮ್ಮ ಮನೆ ಮುಟ್ಗೋಲು ಆಗ್ತಾವ ಅಂತ ಹೇಳಿ ಹಾಕ್ಯಾರ ಕಾಣಿಸ್ಯಾರ ಅದ್ರಾಗ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನು ಅದನ್ನ ಹಿಡ್ಕೊಂಡು ಅವ್ನಿಗೆ ಕೇಳಿದೆ, ನನ್ನ ಮನೆ ನೀನು ಯಾವಾಗ ಮುಟ್ಗೋಲು ಹಾಕ್ತಿ ಹಾಕಪ್ಪ ನೀನು ಅಂತ ಕೇಳಿದೆ.
ಹಾಕು, ಅವತ್ತೇ ಕೊಡ್ತೀನಿ ಅಂತಾನೆ ಅವ್ನ ಧೈರ್ಯ.
ಅಂದೆ. ಏ ಆಮ ಕಡೆಗೆ ಹೇಳ್ತಾನೆ ರೀ ಅವ, ಬುಕ್ಕನ ಹೋಗ್ಬಿಟ್ಟೆ ಮ್ಯಾಕ ತಗೋದಂಗ ತೂರಿ.
ಹ್ಞೂ
ಆವಾಗ ಅವನು ಸ್ವಲ್ಪ ಭಯಪಟ್ಟವನ.
ಹ್ಞೂ ಹಾಂ
ಏ ಇಲ್ರಿ ಹಂಗಲ್ಲ, ಎದರ್ಸಕ್ಕೆ ಹಂಗೆ ಹಾಕಿರ್ತಾರ ಹಂಗೆ ಹಿಂಗೆ ಅಂದ. ಅವಾಗ ಎದರ್ಸಕ್ಕಲ್ಲ, ನನ್ನ ಹತ್ರ ಈ ನೀವು ಕೊಟ್ಟಿರೋದೆಲ್ಲ ದಾಖಲಾತಿ ಸಾಕ್ಷಿ ಅದ ನನ್ನ ಹತ್ರ.
ಹ್ಞೂ
ನೀನು ಮನೆ ಮುಟ್ಗೋಲು ಹಾಕ್ತಂದಿರ ಹೆಂಗೆ ಕಾಣಿಸಿರಿ ನೀವು ಹಾಕಿ, ನೀನು ನನ್ನ ಮನಿನ ಬೇಗ ಹಾಕಿ, ನೀನು ಇವತ್ತು ಹಾಕಂತ ಕುಂತ್ಕೊಂಡೆ ಎದ್ದು ಹೊಂಟು ಬಿಟ್ರು.
ಹ್ಞೂ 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 ಅಲ್ಲ
ಈ ಎದ್ರ ಈ ಬಡ್ಡಿ ನೋಡಿ ಸರ್, ಅವರು ಬಡ್ಡಿ ಹೇಳೋದು ಒಂದು, ಅವ್ರು ತಗೊಳೋದು ಒಂದು.
ಹಾಂ ಹಾಂ ಹಾಂ
ಈ ಕೆಲವ್ರಿಗೆ ಏನು ಮಾಡ್ತಾರೆ ಸರ್ ಗೊತ್ತಿಲ್ಲದವ್ರಿಗೆ, ಈ LIC ಅವ್ರು ಬ್ಯಾಡ ಅಂದ್ರೆ ಕೂಡ ಇವರ ಫೋರ್ಜರಿ ಸೈನ್ ಮಾಡಿ ಮಾಡಿಸ್ಕೊಡಕತ್ತಾರ ಅವನ್ನ.
ಓ, ಹಂಗೂ ಮಾಡ್ತಿದ್ದಾರಾ?
ಹೌದು ಹೌದು ಸರ್, ಫೋರ್ಜರಿ ಸೈನ್ ಮಾಡಿಸೇ ಮಾಡ್ತಾರೆ, ಅಂಥವು ಮಾಡ್ತಾರೆ ಅವರು.
ಅಣ್ಣವ್ರೆ, ಒಂದು ಪ್ರಶ್ನೆ ಕೇಳ್ತೀನಿ. ಈಗ ಇವ್ರು ಹೇಳ್ತಾರಲ್ಲ, ಬರೀ ಆಧಾರ್ ಕಾರ್ಡ್ ಕೊಟ್ಬಿಟ್ರೆ ಪ್ರಪಂಚದಲ್ಲಿ ಯಾರು ನಿಮ್ಗೆ ದುಡ್ಡು ಕೊಡ್ತಾರೆ 2 ಲಕ್ಷ ಅಂತ ಕೇಳ್ತಾರಲ್ಲ.
ಏನು ಸರ್? ಹೌದು ಸರ್, ಹೌದು. ಬರೀ ಆಧಾರ್ ಕಾರ್ಡಿನ ಮೇಲೆ ಅದು ಹೆಂಗೆ ಕೊಡ್ತಾರೆ ಸರ್ ಅವರು?
ಹಾಂ, ಯಾಕೆಂದ್ರೆ ಅವ್ರಿಗೆ ಗೊತ್ತು ಇನ್ಶೂರೆನ್ಸ್ ಅಲ್ಲಿ ದುಡ್ಡು ಹೊಡಿಬೋದು ಅಂತ ಗೊತ್ತು ಅವ್ರಿಗೆ ಗೊತ್ತು, ಸೇವಿಂಗ್ಸ್ ದುಡ್ಡು ವಾಪಸ್ ಕೊಡಂಗಿಲ್ಲ ಅಂತ ಗೊತ್ತು, ಇನ್ಶೂರೆನ್ಸ್ ದುಡ್ಡನ್ನ ವಾರ ವಾರ ಕಿತ್ಕೋಬೇಕು ಬಡ್ಡಿ ಸಮೇತ ಅಂತ ಗೊತ್ತು ಅವ್ರಿಗೆ.
ಹೌದು ಸರ್, ಹೌದು. ಅದೇ ಪ್ಲ್ಯಾನ್ ಅವ್ರದ್ದು, ಅದೇ ಪ್ಲ್ಯಾನ್ ಸರ್ ಅವ್ರದ್ದು.
ಆಮೇಲೆ ಮನೆಗೆ ನುಗ್ಗಿ ಹೊಡೆಯೋದು ಗೊತ್ತು ಅವರಿಗೆ, ಬೀದಿ ನಿಂತು ಮರ್ಯಾದೆ ತೆಗೆಯೋದು ಗೊತ್ತು.
ಅವ್ರು ನೋಡಿ ಸರ್, ಎದ್ರಾರ ಎದುರಿಸ್ತಾರ,
ಅದಕ್ಕೆ ಹಾಂ.
ಎದರ್ಲಿಲ್ಲ ಅಂದ್ರೆ ಅವ್ರು ಇನ್ನೊಂದು ಸತಿ ಹತ್ರಕ್ಕೆ ಬರಲ್ಲ. ನಾನು ಈಗ 10 ತಿಂಗಳಾತು ನನ್ನ ಹತ್ರಕ್ಕೆ 2 ಸತಿನ ಬಂದ್ರಲ್ಲ ಅವರು, ಇನ್ನು ಮತ್ತೆ ಈಗ ಇನ್ನೂ ಹತ್ರಕ್ಕೆ ಬಂದಲ್ಲ, ಒಂದು ಫೋನ್ ಮಾಡಿಲ್ಲ, ಹತ್ರಕ್ಕೆ ಬಂದಲ್ಲ ಅವರು.
ಯಾವ ಸಂಘ ನಿಮ್ಮದು?
ಸರ್ ಅದೇ ನಮ್ದು ಆಂಜನೇಯ ಸಂಘ ಸರ್,
ಎಲ್ಲಿರೋದು?
ಇದು ವಿಜಯನಗರ ಡಿಸ್ಟಿಕ್ ಸರ್, ಹರಪನಹಳ್ಳಿ ತಾಲೂಕು.
ಓ, ಹರಪನಹಳ್ಳಿಯಿಂದ ತುಂಬಾ ಜನ ತಗೊಂಡಿದಾರಲ್ಲ ಹರಪನಹಳ್ಳಿಲಿ.
ಹಾಂ ಹಾಂ ಹೌದು ಸರ್, ಹೌದು ಹೌದು.
ಹಾಂ,
ಹರಪನಹಳ್ಳಿ ಸರ್, ವಿಜಯನಗರ ಡಿಸ್ಟಿಕ್.
ಹ್ಞೂ ಹ್ಞೂ ಹ್ಞೂ
ಅದು ಇದು ಅವರು ಲೋನ್ ತಗೊಂಡ ಒಂದು ಅವ್ರ ಆಫೀಸ್ನಾಗ ಒಂದು ಕಾಪಿ ಕೊಟ್ಟಾರೆ ಸರ್, ನಿಮಗೆ ವಾಟ್ಸಪ್ಪಿಗೆ ಕಳಿಸ್ತೇನೆ ನೋಡಿರಿ ಸರ್ ನಾನು.
ಕಳಿಸಿ ಕಳಿಸಿ, ಅದೇನೇನು ಮಾಡಿದ್ರೆ ಕಳಿಸಿ. ನಿಮ್ಮೂರಲ್ಲಿ ಎಷ್ಟು ಜನ ತಗೊಂಡು ಎಷ್ಟು ಜನ ಕಟ್ಟೋದು ಬಿಟ್ಟಿದ್ದೀರಾ?
ಹಾಂ, ಅದನ್ನು ಕಳಿಸ್ತೇನೆ ಸರ್, ಅದನ್ನು ಕಳಿಸ್ತೇನೆ. ಆಮೇಲೆ ಕಡೆಗೆ ಅವರು ನಾನು ಸ್ಟೇಟ್ಮೆಂಟ್ ಏನು ಕೇಳಿದ್ದೆಲ್ಲ ತಂದು ಕೊಟ್ರಲ್ಲ, ಅದನ್ನು ಕಳಿಸ್ತೇನೆ ನಿಮಗೆ.
ನಿಮ್ಮೂರಲ್ಲಿ ಎಷ್ಟು ಜನ ಕಟ್ಟೋದು ಬಿಟ್ಟಿದ್ದೀರಾ?
ನಮ್ಮೂರಲ್ಲಿ ಸರ್ ಒಂದು ಬೇರೆ ಒಂದು ಎರಡು
ಹಾಂ,
ನಿಂದಿರಿಸಿದ್ದೆ. ಅವ್ರು ಯಾಕೆ ಸ್ವಲ್ಪ ನನ್ನ ಮೇಲೆ ಉಲ್ಟಾ ಆದ್ರ
ಮಾಡಲಿ ಮಾಡಲಿ. ಇಲ್ಲ ಅವ್ರು ಅದನ್ನು ಮಾಡ್ತಾರೆ ಅವರು ಸಂಘದವರು. ಏ ನಿನ್ಗೆ 5 ಲಕ್ಷ ಕೊಡ್ತೀನಿ.
ಅವ್ರ ಏನಾರ ಕಿತಾಪತಿ ಮಾಡಿದ್ರು ಅವರಿಗೆ ಮಾಡಿ ಇವ್ರು ಉಲ್ಟಾ ಆಗಿಬಿಟ್ರು.
ಹಾಂ
ಅದಕ್ಕೆ ನಿಮಗೆ ನೀವು ಮತ್ತೆ ಊಟ ಆಗಿರಂಗೆ ಏನು ಮಾಡೋಕ್ಕಾಗಲ್ಲಪ್ಪ, ನೀವು ಅನ್ಭವಿಸ್ಬೇರಿ, ನಂದು ಅವ್ರು ಬಡ್ಡಿ ನನ್ನ ಹತ್ರ ಲೆಕ್ಕ ಕೊಡಲಿ ಕಟ್ತಾನಂತ ಹೇಳಿ ಸರ್ ಅವ್ರಿಗೆ.
ಹಾಂ, ಇಲ್ಲ ಕೆಲವ್ರಿಗೆ, ಹಾಂ, ಕೆಲವ್ರು ಹೆಂಗೆ ಗೊತ್ತೇನಣ್ಣ, ನೀವು ಎಷ್ಟಾದ್ರೂ ಬಡ್ಡಿ ತಗೊಳ್ಳಿ, ನಂಗೆ ಸದ್ಯಕ್ಕೆ ನಂಗೆ 2 ಲಕ್ಷ ಬೇಕು ಅಂತ ಅಂದ್ಬಿಟ್ಟು ಇರ್ತಾರಲ್ಲ, ಅವ್ರುಗಳು ನಿಮ್ಮ ಸಪೋರ್ಟ್ಗೆ ಯಾರಿಗೂ ಬರಲ್ಲ.
ಅದು ಮತ್ತೆ ಕಟ್ಟಕತ್ತಾರ ಅವರು.
ನಿಮ್ಮ ಅವ್ರಿಗೆ ಹಣ ಬೇಕಾಗಿರ್ತದಲ್ಲ, ನೀವ್ ಏನೇ ಅಂದ್ರೆ ಅವ್ರು ನಿಮ್ಮ ಹತ್ರ ಬರಲ್ಲ, ಯಾಕಂದ್ರೆ ಅವ್ರಿಗೂ ಹಣ ಬೇಕು.
ಹಾಂ ಹೌದು ಸರ್, ಮತ್ತೆ ಹಂಗಾಗಿರೋದು ಈಗ ಅದು. ಹಾಂ ಹಾಂ
ಆಮೇಲೆ ನೆಕ್ಸ್ಟು ನಿಮ್ಮ ಥರನೇ ಅವರು ಕೂಡ ಪ್ರಶ್ನೆ ಕೇಳ್ಬಿಟ್ಟು ಸುಮ್ಮನೆ ಆಗ್ತಾರೆ, ದುಡ್ಡು ಬಿಟ್ಟು ಕಟ್ಟೋದು ಬಿಡ್ತಾರೆ.
ಹೌದು ಹೌದು ಸರ್, ಹೌದು.
ಇವಾಗ ಬೇಕು ತಗೊಂಡು ನೆಕ್ಸ್ಟ್ ಕಟ್ಟೋದು ಬಿಡ್ತಾರೆ ಅವರುವೆ.
ಹಂಗೆ ಸರ್ ಆಗಲ್ಲ ಮತ್ತೆ.
ಅವ್ರಿಗೆ ಲೆಕ್ಕ ಕೊಟ್ಬಿಟ್ಟಿದ್ದೀರಾ, ಅವರು ಕೊಡಲ್ಲ.
ಕೊಡಲ್ಲ ಕೊಡಲ್ಲ ಸರ್, ಹೌದು ಹೌದು.
ಹಾಂ, ನೀವು ಧೈರ್ಯವಾಗಿ ನಿಂತಿರೋದಕ್ಕೆ ನಿಮ್ಗೆ ಆಯ್ತು.
ಏ ನಮ್ಮ ಹತ್ರಕ್ಕೆ ಬಂದಲ್ಲ ಸರ್, 10 ತಿಂಗಳಾತು ನಿಲ್ಲಿಸಿ ನಾನು.
ಆ ಉಳಿತಾಯ ದುಡ್ಡು ಏನಾಯ್ತಂತೆ, ಎಲ್ಲಿದೆ ಅಂತದು? ಯಾಕೆ ಕೊಡಲ್ವಂತೆ, ಯಾರಿಗೂ ಕೊಡಲ್ವಂತಲ್ಲ ಯಾಕೆ?
ಅದನ್ನು ನಾನು ಕೇಳಿ ಸರ್ ಅವ್ರಿಗೆ.
ಹ್ಞೂ
ಈಗ ನಮ್ಮ ಹೆಣ್ಮಕ್ಳದ ನೀವು 4 ತಿಂಗಳು ದಬ್ಬಿದ್ರಿ, ನಮ್ದು ಇಲ್ಲಿ ಕಟ್ಟೋದಿಲ್ಲ ಅಂದ್ರೆ ನೀವು ಬಿಡಿಸ್ಕೊಡ್ತೀರಿ ಅನ್ನೋದು ಗ್ಯಾರಂಟಿ ಏನೈತಿ?
ಹ್ಞೂ
ನಾನು ಯಾರ ಹತ್ರ ಹೋಗ್ಬೇಕಾಯ್ತು ಕೇಳಕ್ಕೆ ಅದನ್ನು?
ಹಾಂ
ನನ್ನ ದುಡ್ಡು ನಿಮ್ಮ ಹತ್ರ ಉಳಿತಾಯದ ದುಡ್ಡು ಕಟ್ಟೇನ ಅಂತ ಹೇಳಿ ನನ್ನ ಹತ್ರ ಸಾಕ್ಷಿ ಏನೈತಪ್ಪ, ನನ್ನ ಹತ್ರ ಯಾರ ಹತ್ರ ಹೋದೆ ಅಂತ ಕೇಳಿದೆ ಅವ್ರನ್ನ.
ಹಾಂ
ನೀನು ಅದ ಒಂದು ಪಾಸ್ಬುಕ್ ಕೂಡ ಉಳಿತಾಯದ ಪಾಸ್ಬುಕ್ ಅಂತ ಕೊಡು ನನಗೆ, ನಾನು ಅದನ್ನ ತಗೊಂಡು ನೀವು ದುಡ್ಡು ಕೊಡಲಿಲ್ಲ ಅಂದ್ರೆ ಮುಂದೆ ನಾನು ಹೊರಗಡೆ ದುಡ್ಡು ತಗೊಳಕ್ಕೆ ಕೆಪಾಸಿಟಿ ಐತಿ.
ಹಾಂ,
ಈಗ ನೀವು ಅದನ್ನು ಅದ್ರದ್ದು ಆಧಾರ ನನ್ನ ಹತ್ರ ಏನಿಲ್ಲ, ಉಳಿತಾಯ ದುಡ್ಡು ಇತ್ತಂದ್ರೆ ನಾನು ಯಾರನ್ನ ಕೇಳಿ ನಾಳೆ ಮುಂಜಾನೆ ನೀವು ಕೊಡಿರೋ ದುಡ್ಡು ಅಂತ ಕೇಳಿದೆ ಅವ್ರನ್ನ.
ಕರೆಕ್ಟ್. ಉಳಿತಾಯದ್ದು ಆಧಾರನೇ ಇಲ್ವಲ್ಲ ಯಾರ ಹತ್ರನೂ.
ಆಮೇಲೆ ಕಡೆಗೆ ಉಳಿತಾಯದ್ದು ಒಂದು ಇದು LIC ಒಂದು LIC ನನ್ನ ಹೆಸರಲ್ಲೇ ಕಟ್ಟಿರಿ ಅನ್ನೋದು ಗ್ಯಾರಂಟಿ ಏನೈತಿ ತೋರಿಸಿ ಅಂತ ಕೇಳಿದೆ.
ಹಾಂ
ಏ ನಿನ್ನ ನಂಬರ್ ಕೊಡ್ತಾನೆ, ಪಾಲಿಸಿ ನಂಬರ ಹೋಗಿ ಚೆಕ್ ಮಾಡ್ಸು ಅಂದ.
ಹ್ಞೂ
ನನಗೆ ಪಾಲಿಸಿ ನಂಬರ್ ಬೇಡ, ಬಾಂಡನ ನನ್ನ ಕೈಗೆ ತಂದು ಕೊಡು, ನಾನು ಆಫೀಸಿಗೆ ತಗೊಂಡು ಹೋಗ್ತಾನೆ, ಯಾವ ಆಫೀಸಿಗೆ ಹೋಗ್ಬೇಕು ಹೇಳು ಅಂತ ಕೇಳಿದೆ ಅವ್ರನ್ನ.
ಹಾಂ
ಕೊಡಕ್ಕೆ ರೆಡಿ ಇಲ್ಲ.
ಹಾಂ
ಈಗ ಭಾರಿ ಮೋಸ ಐತೆ ಸರ್ ಅದ್ರ ಫುಲ್. ನನಗೆ ಇತ್ತೀಚಿಗೆ ಗೊತ್ತಾತದ್ರಾಗ ಮೋಸ ಮಾಡ್ತಾರೆ ಅಂತೇಳಿ.
ಹ್ಞೂ ಧರ್ಮಸ್ಥಳ ಸಂಘ ಅಂತ.
ಆಮೇಲೆ ಕಡೆಗೆ ಇನ್ನೊಂದು ಏನು ಮಾಡ್ತಾರೆ ಅಂದ್ರೆ ಅವರು ಈಗ ಸಂಘದಾಗ 5 ಜನ ಇರ್ತಾರೆ ಅವರು.
ಹ್ಞೂ
ಈಗ ಒಬ್ರು ಯಾರ ಕಟ್ಟೋದು ನಿಲ್ಸ್ತಾರೆ, ಕಟ್ಟೋಕ್ಕಾಗಿರಲ್ಲ ಅವ್ರ ಕೈಲಿ ಪಾಪ. ಅದ್ರಾಗ ಏನು ಮಾಡ್ತಾರೆ ಅಂದ್ರೆ ಇನ್ನೊಬ್ರು ದುಡ್ಡು ತಗೊಂಡು ಅವ್ರಿಗೆ ತುಂಬ್ತಾರೆ ಅವರು.
ಓಹೋ ಹ್ಞೂ
ಹಾಂ, ಇನ್ನೊಬ್ರು ದುಡ್ಡು ತಗೊಂಡು ಅವ್ರಿಗೆ ತುಂಬಿಡೋದು.
ಹಾಂ, ಅವಾಗ ಅವೆಲ್ಲ ಜಗಳ ಹತ್ಕೊಳ್ಳೋದು ನನ್ನ ದುಡ್ಡು ಅಂತ.
ಹಾಂ, ಆವಾಗ ಜಗಳ ತಿನ್ನೋದವ. ನಮ್ದು ಹಂಗೆ ಮಾಡಿದ್ರು ಸರ್, 4 ವಾರ ಹಂಗೆ ಮಾಡಿದ್ರು. ನಾನು ಬುಕ್ಕ ನೋಡಿಂದ ಗೊತ್ತಾಗ್ತದ.
ಹ್ಞೂ ಆಮೇಲೆ ಇವ್ರಿಗೆ ಇನ್ಶೂರೆನ್ಸಲ್ಲೇ ದುಡ್ಡು ಬಂದ ಇಲ್ಲ, ಎಷ್ಟೋ ಜನಕ್ಕೆ ದುಡ್ಡು ಕಟ್ಟಿದಾರೋ ಇಲ್ವೋ ಅದೇನು ಅಂತಲೇ ಯಾರಿಗೂ ಗೊತ್ತಿಲ್ಲ ಅದು. ಆ ದುಡ್ಡೆಲ್ಲ ಇವರೇ ಇಟ್ಕೊಂಡಿದ್ರೆ.
ಹೌದು ಸರ್, ಹೌದು. ನಾನು ಈ ಇಟ್ಕೊಂಡಾರ ಸರ್. ಅದು ನಾನು ನ್ಯೂಸ್ನಾಗ ನೋಡಿದಲ್ಲ, ಕೆಲವರು ಒಂದು ವರ್ಷಗಟ್ಟಲೆ ಆದರೂ ಬಂದಿಲ್ಲ ಸರ್ ಪಾಪ ತಿರ್ಕೊಂಡ್ರಾರು ಈ ಈ ಆಮೇಲೆ ಕಡೆಗೆ.
ಅದು ಬಂದೇ ಇಲ್ಲ. ಸಾವಿರಕ್ಕೆ ಒಬ್ರಿಗೆ ಪ್ರಾಬ್ಲಮ್ ಆಗುತ್ತೆ, ಒಬ್ರು ಪ್ರಾಬ್ಲಮ್ ಆದ್ರೂ ಒಬ್ರಿಗೂ ಕೊಡಲ್ವಲ್ಲ ಇವರು.
ಹೌದು ಸರ್, ಹೌದು ಹೌದು ಹೌದು.
ಅಂದ್ರೆ ಎಲ್ಲಿದೆ ಬಾಂಡು ಹಾಗಾದ್ರೆ? ಎಷ್ಟು ಕಟ್ತಾ ಇದ್ದಾರೆ ಇವ್ರಿಗೆ? ಅಲ್ಲಿ ಎಷ್ಟು ಕಮಿಷನ್ ಸಿಗ್ತಾ ಇದೆ ನಿಜ? ಎಷ್ಟು ದುಡ್ಡು ಬೇಕಣ್ಣ ಇವ್ರಿಗೆ?
ಕಮಿಷನ್ ಸರ್ ಅದೆಲ್ಲ
ಈ ಸಂಘಕ್ಕೆ ಎಷ್ಟು ದುಡ್ಡು ಬೇಕು ಇವ್ರಿಗೆ? ಯಾಕೆ ಇಷ್ಟೊಂದೆಲ್ಲ ನಿಮ್ಮನ್ನ ಬಡವ್ರನ್ನ ಸಾಯಿಸ್ತಾ ಇದ್ದಾರೆ ಇವರು? ಇಷ್ಟು ದಿನ ಕೇಳ್ತಾ ಇದಾರಲ್ವಾ ಇವರೇ, ಇಷ್ಟು ದಿನ ನೀವು ಅಲ್ಲಿಂದ ಇಲ್ಲಿವರೆಗೂ ಕೂಡ ಕೇಳ್ಕೊಂಡು ಬರ್ತಾನೆ ಇದ್ರ, ಲೆಕ್ಕ ಕೊಡು ಲೆಕ್ಕ ಕೊಡು ಲೆಕ್ಕ ಕೊಡಿ ಅಂತ.
ಅವ್ರ ಉದ್ದೇಶ ಅದ ಸರ್ ಅವ್ರದ್ದು. ಹಾಂ ಹೇಳಿ ಸರ್.
ಆಯ್ತಪ್ಪ, ಇಷ್ಟೊಂದೆಲ್ಲ ಜಗಳ ಆದ್ಮೇಲೂ ಕೂಡ ಅವ್ರಿಗೆ ಏನೇನ್ ಬೇಕು ಎಲ್ಲ ಎಲ್ಲಾರ ಮನೆಯವ್ರಿಗೆ ಎಲ್ಲ ಸಂಘದವ್ರಿಗೂ ಬಂದ್ ಬಂದ್ಮೇಲೆ ಲೆಕ್ಕ ಕೊಟ್ಬಿಟ್ರೆ ಮುಗ್ದೋಯ್ತಲ್ಲ. ಲೆಕ್ಕ ಕೊಟ್ಬಿಟ್ಟು ಒಂದೇ ಸಲ.
ಅದಕ್ಕೆ ಈಗ ಏನು ಮಾಡೇನಿ ಸರ್ ಅಂದ್ರೆ ಅವ್ರಿಗೆ ಏನು ಮಾಡೇನಿ ಸರ್ ಅಂದ್ರೆ ನಾನೀಗ 25,000 ರೂಪಾಯಿ ಏನು ತಗೊಂಡಿದ್ದು ನೋಡು,
ಹ್ಮ್ ಹಾಂ,
ಅಲ್ಲಿಂದನೂ ಇಲ್ಲಿವರೆಗೂ ಬೇಕಂತ ಕೇಳೇನಿ ಈಗ ಅವ್ರು ನನ್ನ.
ಹೌದು, ಅಲ್ಲಿನೇ ತಗೋಬೇಕಲ್ವಾ?
ಅಲ್ಲಿ ನಾನು ಏನು ಸಂಘದ ನಿಮ್ಮ
ಮೋಸದ ಸಂಘ, ದರೋಡೆಕೋರ ಸಂಘ, ಕಳ್ಳರ ಸಂಘ ಅಲ್ಲ ಅಂದ್ಮೇಲೆ ಎಲ್ಲ ನೀವು ಕೊಡ್ಲಿ ಅವರು.
ಹೌದು ಹೌದು
ಈಗ ಅವರೇ ಬಂದು ಸಂಘ ಹೆಂಗೋ ಪ್ರತಿ ವಾರ ಸಂಘ ನಡೆಯುತ್ತಲ್ವ ಹಳ್ಳಹಳ್ಳಿಲಿ, ತಗೊಬಂದು ಕೊಟ್ಬಿಡ್ಲಿ.
ಹೌದು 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 ಹೌದು.
ನೋಡಪ್ಪ, ನಿಮ್ಮ ಸಂಘದಲ್ಲಿ ಇಷ್ಟು ಜನ ಇದ್ದೀರಾ, 10 ಜನ ಇದ್ದೀರಾ, 10 ಜನದ ತೊಗೊಳಿಪ್ಪ, ಇಲ್ಲಿ ಅಕೌಂಟ್ ಹಿಂಗೆಲ್ಲ ಇದೆ, ಇಷ್ಟು ದುಡ್ಡು ಬಂದಿದೆ, ಇಷ್ಟು ಉಳಿತಾಯ ಆಗಿದೆ, ಇಷ್ಟಿದೆ ಅಂತ ಕೊಟ್ಬಿಟ್ರೆ ಮುಗ್ದೋಯ್ತು.
ಹಾಂ, ಕೊಟ್ಟು ಬಿಟ್ರೆ ಬಗೆಹರ್ ಹೋಗ್ತಾವ ಸರ್. ಅವ್ರ ದುಡ್ಡು ಯಾರು ನಿಂದ್ರಸ ಅವ್ರು ಕಟ್ಟಿ ಬಿಡ್ತಾರೆ.
ಇವ್ರು ಯಾಕೆ ಕಟ್ಬಿಡ್ತಾರೆ ಅವಾಗ? ಯಾಕೆ ಇಷ್ಟು ವರ್ಷ ಕಟ್ಕೊ ಬಂದಿಲ್ವ ಅವರು?
ಹಾಂ, ಅದೇ ಸರ್, ನಾನು ಹಂಗೆ ಪ್ರಶ್ನೆ ಮಾಡಿದ್ಕೆ ಅವ್ರು ನನ್ನ ಹತ್ರಕ್ಕೆ ಬಂದಿಲ್ಲ ಅವರು.
ಇನ್ಶೂರೆನ್ಸ್ ಕಂಪ್ನಿ, ಏಯ್ ನಡ್ರಪ್ಪ ಇನ್ಶೂರೆನ್ಸ್ ಕಂಪ್ನಿ ಅವನೇ ಕರ್ಕೊಂಡ್ಬರ್ತೀನಿ. ಯಾಕಂದ್ರೆ ಕೆಲವೊಂದ್ಸಲ ದೊಡ್ಡದಾಗಿ ನೀವು ಇನ್ಶೂರೆನ್ಸ್ ಕಟ್ತೀನಿ ಅಂದ್ರೆ ದೊಡ್ಡ ದೊಡ್ಡ ಮ್ಯಾನೇಜರ್ಗಳೇ ಬಂದ್ಬಿಡ್ತಾರೆ ಊರಿಗೆ.
ಏ ಹೌದು ಸರ್, ಬ್ಯಾಂಕ್ನಾಗ ಈಗ ಬ್ಯಾಂಕ್ನಾಗ ಲೀಗಲ್ಲಾಗಿ ಕೊಡ್ತಾರೆ ಅವರು, ಕಟ್ಟಿಲ್ಲ ಮನೆ ಬಾಗಿಲಿಗೆ ಬರ್ತಾರೆ.
ಕರ್ಸಿ. ಹಾಂ, ಇವರು ಎಲ್ಲೂ ನೋಟಿಸು ಕಳ್ಸಲ್ಲ.
ಅಲ್ಲ ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ, ನೋಟಿಸ್ ಕಳ್ಸಲ್ಲ, ಯಾವುದಿಲ್ಲ.
ಹ್ಞೂ ಹಾಂ
ಇವ್ರು ಹಂಗೆ ಡೈರೆಕ್ಟ್ ಮಂತ್ಯಕ್ಕೆ ಬರೋದ, ಗಲಾಟೆ ಮಾಡೋದ, ಅವ್ರಿಗೆ ಅವ್ರಿಗೆ ಕಟ್ಟಿ ಕೊಟ್ಬಿಡೋದ ಅಲ್ಲೇ ಊರಾಗ, ಇಂಥವು ಮಾಡೋದು ಇವ್ರು.
ಹ್ಞೂ ನೋಡಿ, ಅಲ್ಲೇ ಊರೂರಲ್ಲೇ ಎತ್ತು ಕಟ್ಟಿದ್ರು ಕೂಡ ಅದು ಕಾನೂನು ಪ್ರಾಬ್ಲಮ್ ಆಗುತ್ತೆ. ಯಾರು ಹಂಗೆ ಮಾಡಂಗಿಲ್ಲ. ಅವ್ರ ಎಲ್ಲ ಹೆಸರುಗಳೆಲ್ಲ ಬರೆದ್ಬಿಟ್ಟು ತೊಂದರೆ ಆದರೆ ಇವ್ರು ತಲೆ ಕೊಡ್ಬೇಕಾಗತ್ತೆ.
ಹೌದು ಸರ್, ಹೌದು ಹೌದು. ಹಾಂ,
ಬಟ್ ಹಳ್ಳಿ ಜನಕ್ಕೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ, ಅವರು ಮನೆ ಹತ್ರ ಹೋಗಂಗಿಲ್ಲ, ಹೋಗಿ ದುಡ್ಡು ಕೇಳಂಗಿಲ್ಲ.
ಹೌದು ಸರ್, ಹೌದು.
ಕಾನೂನು ಇದ್ರೆ ಕಾನೂನು ಮಾಡ್ಕೊಳ್ಳಿ ಬಿಡಿ.
ನಂದು ಇದು ಈ ಹೆಲ್ತ್ ಕಾರ್ಡ್ ಏನು ಕೊಟ್ಟಿದ್ರಲ್ಲ ಸರ್ ಅವರು,
ಹಾಂ
ಅಲ್ಲಿ ಆಫೀಸಿಗೆ ಹೋದಾಗ ಅವ್ರು ಏನು ಮಾಡ್ಯಾರಪ್ಪ ಅಂದ್ರೆ, ಇವ್ರು SP ಏನದಾರಲ್ಲ ಅವರು
ಹ್ಞೂ
ಸೈನ್ ಫೋರ್ಜರಿ ಸೈನ್ ಮಾಡಿ ಇವರಿಗೆ ಬ್ಯಾಡ ಅಂತಂದೇಳಿ ಬರ್ದಾರಂತೆ.
ಹಾಂ
ಅದು ಆಫೀಸಿಗೆ ಹೋದಾಗ ಅವ್ರು ಏನಂದ್ರು, ನೀವು ಬ್ಯಾಡ ಅಂತ ಹೇಳಿ ಸೈನ್ ಮಾಡಿರಲ್ಲಪ್ಪ ಅಂದ್ರೆ.
ಹಾಂ
ಆಮೇಲೆ ಕಡೆ ನಾನು ಹೇಳಿದೆ, ನಿಮ್ಮ ಸೈನ್ ಏನು ಮಾಡಿದ ಪೇಪರ್ ಐತಲ್ಲ ರೀ, ಅದನ್ನು ಇಕ್ರಿ ನನ್ನ ಮುಂದೆ, ನಾನು ಒಂದು ಪೇಪರಿಗೆ ಸೈನ್ ಮಾಡ್ತೀನಿ, ನಾನು ಸೈನ್ ಮಾಡಿದ ಸೈನು ಆ ಸೈನು ಟ್ಯಾಲಿ ಮಾಡಿರಿ ನೀವು ಅಂತ ಕೇಳಿದೆ.
ಹಾಂ
ಅದಕ್ಕೆ ರೆಡಿ ಇಲ್ಲ ಅವ್ರು ಕೊಡಕ್ಕೆ ಅದ್ರಲ್ಲಿ ಆಫೀಸ್ನಾಗ.
ಹಾಂ
ನೋಡಿರಿ ಎಷ್ಟು ಮೋಸ ಐತೆ ನೋಡಿರಿ ಅವ್ರದ್ದು.
ಅದು ಸಾಯಂಕಾಲ ಕಳ್ಸ್ತೇನೆ ಸರ್ ನಿಮಗೆ.
ಅಲ್ಲ ಜನ ಈಗ ಅಣ್ಣ, ಜನಕ್ಕೆ ಇದು ಮೋಸ ಅಂತ ಗೊತ್ತಿದ್ದು ಸುಮ್ಮನಾಗಿದ್ದಾರೋ ಅಥವಾ ಅವ್ರಿಗೊಂದು ಭಯ ಇದೆಯಾ, ಅಥವಾ ಏನಕ್ಕೆ ಜನ ಯಾಕೆ ಜಾಸ್ತಿ ಕೇಳ್ತಾ ಇಲ್ಲ ಇದನ್ನ?
ಅದ ಗೊತ್ತಾಗ್ತಲ್ಲ ಸರ್. ಈ ಜನ ನನಗೆ ಅನ್ಸೋ ಮಟ್ಟಿಗೆ ಸ್ವಲ್ಪ ಭಯ ಪಡ್ತಾರೆ ಸರ್ ಕೆಲವರು. ಯಾಕಂದ್ರೆ ಹಳ್ಳಿ ಜನಗಳು ಹಳ್ಳಿಗಳಾಗ ಗೊತ್ತಿರಲ್ಲ ಸರ್ ಅವರಿಗೆ ಮಾಹಿತಿಗಳು.
ಅಲ್ವಾ? ಹ್ಮ್ ಹ್ಮ್ ಹ್ಮ್
ಆಮೇಲೆ ಕಡೆಗೆ ಈ ಕಾನೂನು ಬಗ್ಗೆ ಏನಂತನೂ ಮಾಹಿತಿ ಅಷ್ಟಕ್ಕಂದು ಇರಲ್ಲ ಸರ್ ಹಳ್ಳಿಗಳಾಗ.
ಹ್ಮ್. ಆಮೇಲೆ ಇಲ್ಲ ಅಣ್ಣ, ಈಗ ಅವ್ರು ದುಡ್ಡು ಕಟ್ತಾ ಇರೋದಕ್ಕೆ ಅವ್ರು ಲೆಕ್ಕ ಹಾಕೊಂಡ್ರೆ ಮುಗೀತು ಅಲ್ವಾ? ಅದ್ರಲ್ಲಿ ಏನಿದೆ, ಮುಗೀತು.
ಹಾಂ, ಅದನ್ನ ಬಿಟ್ರೆ ಏನೂ ಸರ್ ಅಷ್ಟೇ.
ಆದ್ರೆ ಧರ್ಮಸ್ಥಳ ಸಂಘ ನಿಮ್ಮಂತ ಜನಗಳಿಗೆ ಒಂದು ಭರವಸೆ ಮೂಡಿಸ್ಬೇಕಾಗಿತ್ತು, ಒಂದು ಪ್ರೀತಿ ಮೂಡಿಸ್ಬೇಕಾಗಿತ್ತು. ಆದ್ರೆ ಭಯ ಮೂಡಿಸಿದೆ ಅಂದ್ರೆ ಈ ಸಂಘ ನಮ್ಮ karnataka ರಾಜ್ಯಕ್ಕೆ ಅಪಾಯ ಅನ್ಸುತ್ತಲ್ವಾ?
ಹೌದು ಸರ್, ಹೌದು ಹೌದು
ಈ ತರ ಆಗ್ಬಿಟ್ರೆ ಎಷ್ಟು ಜನ ಹೆದರಿ ಹೆದರಿ ನಡುಗ್ತಾ ಇದ್ರೆ, ಅವ್ರಿಗೆ ಕಾಯಿಲೆ ಬರ್ಬೋದು, ಆ ಟೆನ್ಷನ್ ಅಲ್ಲಿ ತೊಂದರೆ ಆಗ್ಬೋದು, ಯೋಚನೆ ಮಾಡಿ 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 ಎಲ್ಲೋ ಬಿದ್ದು ಹೋಗ್ಬಿಡ್ಬೋದು.
ಹೌದು ಹೌದು ಸರ್, ಹೌದು.
ಯಾಕೆ ಧರ್ಮಸ್ಥಳ ಸಂಘ ಹಿಂಗ್ ಮಾಡ್ತಾ ಇದೆ?
ಅದು ಇಲ್ಲ ಸರ್ ಇವ್ರದ್ದು ಅವ್ರ ಹತ್ರ, ಅದು ಅವ್ರ ಹತ್ರ ಇಲ್ಲ ಸರ್. ಅವ್ರು ಒಟ್ಟು ದೋಚ್ಬೇಕು ಅಷ್ಟೇ ಅವ್ರ ಕೆಲಸ. ನಾನು ಮತ್ತೆ ಇದು ಈ ಉಳಿತಾಯ ದುಡ್ಡು ಏನು ಕಟ್ತಾವಲ್ಲ ಸರ್ ನಾವು, ಈ ಬ್ಯಾಂಕ್ನಾಗ ಹೋಗಿ ನಾವು 10 ರೂಪಾಯಿ ಉಳಿತಾಯ ದುಡ್ಡು ಕಟ್ಟಿದ್ರೆ ಅದಕ್ಕೆ ಬಡ್ಡಿ ಹಾಕಿ ಕೊಡ್ತಾರೆ,
ಈಗ? ಹ್ಮ್ ಹ್ಮ್
ಅದಕ್ಕೊಂದು ಪಾಸ್ಬುಕ್ ಅಂತ ಕೊಡ್ತಾರೆ ನಾವು ಕಟ್ಟಿರೋದಕ್ಕೆ. ಇವ್ರು ಏನಿಲ್ಲ, ಉಳಿತಾಯ ದುಡ್ಡಿಗೆ ಬಡ್ಡಿನೇ ಇಲ್ಲ ಮತ್ತೆ ನಮಗೆ ರಿಟರ್ನ್ ನಾವು ಸುಮ್ಮನೆ ಕಟ್ಟೋದು ಅವರಿಗೆ.
ಹ್ಮ್ ಹ್ಮ್ ಬರೋದು ಇಲ್ವಲ್ಲ,
ಅವ್ರು ಏನು ಮಾಡ್ತಾರೆ, ನಮ್ದು ಉಳಿತಾಯ ದುಡ್ಡು ಎತ್ಕೊಂಡು ಬಡ್ಡಿ ಸಾಲ ಕೊಡ್ತಾರೆ ಆ ದುಡ್ಡು ಅವರು.
ಅದು ವಾಪಸ್ ಬರೋದು ಇಲ್ವಲ್ಲ.
ಅದೇ ಸರ್, ಅದೇ ದುಡ್ಡನ್ನ ಬಡ್ಡಿ ಸಾಲ ಕೊಡ್ತಾರೆ ಮತ್ತೆ ಬೇರೆಯವರಿಗೆ.
ಈಗ ನೀವು ಬ್ಯಾಂಕಲ್ಲಿ ಉಳಿತಾಯ ದುಡ್ಡು ಅಂತ ಕಟ್ಟಿದ್ರೆ ನೀವು ಯಾವಾಗ ಬೇಕಾದ್ರೂ ವಾಪಸ್ ತಗೋಬೋದಪ್ಪ.
ಹೌದು ಸರ್, ಹೌದು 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 ಹೌದು.
ಇಲ್ಲಿ ತಗೊಳಂಗೆ ಇಲ್ವಲ್ಲ,
ಓ ಕೊಡಂಗಿಲ್ಲ ಅವರು.
ಮತ್ತೆ ಏನ್ ಮಾಡ್ಬೇಕಂದ್ರೆ ಇವರು?
ಅದ ಕಟ್ಟಿರೋ ವೇಸ್ಟ್ ಸರ್ ಅದು. ಅವ್ರು ಆ ದುಡ್ಡು ತಗೊಂಡು ಬಡ್ಡಿ ದುಡಿತಾರೆ ಅಟ ಅವ್ರು ನಮ್ಮ ತಕ ಕಟ್ಕೊಂಡು.
ನಿಮ್ ದುಡ್ಡೇ ತಗೊಂಡು ನಿಮ್ಗೆ ಬಡ್ಡಿ ಬಿಟ್ಕೊಂಡು ನಿಮ್ಮನ್ನೇ ದಬ್ಬಾಳಿಕೆ ಮಾಡೋದು, ನಿಮ್ಗೆ ಹೊಡೆಯೋದು, ನಿಮ್ಗೆ ದೌರ್ಜನ್ಯ ಮಾಡೋದು, ನಿಮ್ಮನ್ನ ಉದ್ಧಾರ ಆಗ್ಬಾರ್ದು ಅಂತ ಮಾಡೋದು.
ಹೌದು ಹೌದು ಸರ್, ಹೌದು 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 ಹೌದು.
ಬಟ್ ಜನಗಳಿಗೆ ಇವಾಗ ಈಗ ಸ್ವಲ್ಪ ಸ್ವಲ್ಪನಾರು ಬುದ್ಧಿವಂತರಾಗಿದ್ದಾರಾ ಮೊದ್ಲಿಗಿಂತ?
ಅದು ಮಾತ್ರ ಪಕ್ಕ ಸರ್ ಅದು. ಹೌದು ಸರ್, ಹೌದು ಹೌದು ಹೌದು. ಈಗ ಸ್ವಲ್ಪ ಆದಷ್ಟು ಮಟ್ಟಿಗೆ ಸ್ವಲ್ಪ ಭಾಳ ಕಡಿಮೆ ಆಗೈತೆ ಸರ್ ಈಗ.
ಆಯ್ತಲ್ವಾ? ಮುಂದೆ ಬರ್ತಾ ಬರ್ತಾ ಅವರು ಈಗ ಇಷ್ಟೆಲ್ಲ ಆದ್ಮೇಲೆ ಅವರು ನ್ಯಾಯಯುತವಾಗಿ ಮುಂದೆ ಕಾನೂನು ಮಾಡ್ಕೊಂಡಾರು ಬರ್ಲಿ.
ಹೌದು ಸರ್.
ಇನ್ನೂ ಎಷ್ಟು ಅಂತ ಜನಗಳಿಗೆ ಈ ತರ ಹೊಡ್ಕೊಂಡು ಬಡ್ಕೊಂಡಿದ್ರೆ ಹೆಂಗಾಗತ್ತೆ ಇದು?
ಸರ್ ಅವರು ಲೀಗಲ್ ಆಗಿ ಇದ್ದಿದ್ರೆ ಇಷ್ಟೊತ್ತಿಗೆ ಜನಗಳಿಗೆ ಅವರು ಕೇಳಿ ಕೇಳಿ ದಾಖಲಾತಿ ಕೊಟ್ಟು ಸರಿ ಮಾಡಿಬಿಡ್ತಿದ್ರು.
ಕೊಟ್ಬಿಡಾರು, ಏನು ಒಂದಿನದ ಕೆಲಸ ಅದು
ಈಗ ಲೀಗಲ್ ಇಲ್ಲ ಅವ್ರದ್ದು. ಅವ್ರು ಲೀಗಲ್ ಇಲ್ಲದಕ್ಕಾಗಿನ ಅವರು ಎದ್ರಕತ್ತಿರೋದು, ದಾಖಲಾತಿ ಕೊಡ್ತಾ ಇಲ್ಲ.
ಅಲ್ವಾ? ಈಗ ನಾವು ಇಷ್ಟೊಂದು ಸುದ್ದಿ ಮಾಡಿದ್ದೀವಿ, ಹಳ್ಳಿ ಹಳ್ಳಿನಲ್ಲಿ ಪ್ರತಿ ವಾರ ಸಂಘ ನಡೀತಲ್ಲ, ಅಲ್ಲಿ ನೋಡಮ್ಮ ನಿಮ್ಮಲ್ಲಿ ಎಷ್ಟು ಜನ ಇದ್ದೀರಾ, ಎಷ್ಟು ಜನ ಇದ್ದೀರಾ, ಓಕೆ ಉಳಿತಾಯ ಬುಕ್ ನೋಡಿ ಇಲ್ಲಿದೆ, ಇಷ್ಟು ದುಡ್ಡು ಇಲ್ಲಿಗೆ ಬಂದಿದೆ, ಇಷ್ಟು ದುಡ್ಡು ಇಲ್ಲಿ ಎಷ್ಟಾಗಿದೆ ನೋಡಮ್ಮ, ನಿಮ್ಮ ಇನ್ಶೂರೆನ್ಸು ಅವ್ರ ಮ್ಯಾನೇಜರೇ ಇಲ್ಲಿದ್ದಾರೆ, ಬನ್ನಿ ಬೇಕಾದ್ರೆ ಮೀಟಿಂಗ್ಗೆ ಮ್ಯಾನೇಜರ್ನೇ ಕರೆಸ್ತೀನಿ ಅಂತೇಳಿ ಇನ್ಶೂರೆನ್ಸ್ ಕಂಪ್ನಿ ಮ್ಯಾನೇಜರ್ನ ಕರೆಸ್ಕೊಂಡು, ಯಾಕಂದ್ರೆ ಕೋಟಿ ಕೋಟಿ ಬರುತ್ತೆ ಅಂದ್ರೆ ಎಂಥ ಮ್ಯಾನೇಜರು ಬಂದು ಬೀದಿಲಿ ನಿಂತ್ಕೋತಾನೆ ಬಂದು.
ಹೌದು ಸರ್, ಹೌದು ಹೌದು ಸರ್. ಏ ಬಂದೇ ಬರ್ತಾರೆ ಸರ್, ಬರಲೇಬೇಕು, ಬರ್ತಾರೆ ಅವರು.
ಇವ್ರು ಯಾಕೆ ಯಾರು ಕರ್ತಾ ಇಲ್ಲ, ಯಾರು ಕೊಡ್ತಾ ಇಲ್ಲ? ಇಷ್ಟು ದಿನ ನಾನು ಸುದ್ದಿ ಮಾಡ್ತಾ ಇದ್ರು ಕೂಡ ಯಾರೊಬ್ರಿಗೂ ದಾಖಲೆಗಳು ಕೊಡ್ತಾನೆ ಇಲ್ಲ. ಬರೀ ಬಾಯಿ ಬಂದಂಗೆ ಮಾತಾಡ್ತಾರೆ, ಅಮ್ಮನ ಅಕ್ಕನದು ನಮಗೆ ಬೈಯೋದೆಲ್ಲ ಮಾಡ್ತಾರೆ.
ಹೌದು ಹೌದು ಸರ್, ಹೌದು
ನಿಮ್ಗಳಿಗೋಸ್ಕರ ನಾವು ಫೈಟ್ ಮಾಡಿದ್ರೆ ನಾವು ಬೈಸ್ಕೋಬೇಕಾ?
ಹೌದು ಸರ್, ಅದೇನು ಕರೆಕ್ಟ್ ಸರ್, ಹೌದು.
ಹ್ಮ್
ಅವರು ಇಲ್ಲ ಸರ್, ಅದು ಎಲ್ಲ ಈಗ ಅವ್ರು ಮಾಡೋದೆಲ್ಲ ಪೂರ್ತಿ ಲೀಗಲ್ ಇಲ್ಲ ಅವ್ರದ್ದು.
ಅನ್ಯಾಯ.
ಅನ್ಯಾಯ ಎಲ್ಲ ಅನ್ಯಾಯ ಪೂರ್ತಿ ಅವ್ರದ್ದು.
ಹ್ಮ್
ಒಟ್ಟು ದುಡ್ಡು ದೋಚ್ಬೇಕು ಅಷ್ಟೇ ಅವ್ರ ಕೆಲಸ, ಅದನ್ನ ಬಿಟ್ಟು ಬೇರೆ ಏನಿಲ್ಲ.
ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ರಿ?
ಸರ್ ನಾವು 10 ಜನ ಇದ್ವಿ. 10 ಜನದಾಗ ಒಬ್ಬರು ಇಬ್ಬರು ಬಿಟ್ಟಾರೆ ಈಗ.
ಹ್ಮ್. ಫುಲ್ ಕಟ್ಟಾಯ್ತು ದುಡ್ಡು ಅವರು.
ಅವ್ರದ್ದು ಉಳಿತಾಯ ದುಡ್ಡು ಅದ್ರಾಗ ಐತಿ, ಇಲ್ಲಿವರೆಗೆ ಕೊಟ್ಟಿಲ್ಲ ಅವ್ರದ್ದನ್ನು.
ಕೊಡಲ್ಲ ಬಿಡಿ. ಹಾಂ, ಅವ್ರೊಬ್ರು ಕೊಟ್ರೆ ಏನಾಗುತ್ತೆ ಅಂದ್ರೆ ಅವ್ರು ಇನ್ನೊಬ್ರಿಗೆ ಹೇಳ್ತಾರಲ್ಲ, ಆಗ ಅವರು ಕೊಡ್ಬೇಕಾಗತ್ತೆ ಉಳಿತಾಯ ದುಡ್ಡು.
ನಾನು ಅದಕ್ಕೆ ಅವ್ರ ಪರವಾಗಿ ಇಸ್ಕೊಡಕ್ಕೆ ಹೋಗಿಲ್ಲ, ಅವ್ರಿಗೆ ಹೇಳಕ್ಕೆ ಹೋಗಿಲ್ಲ ಸರ್ ನಾನು.
ಹ್ಮ್. ಬೇಡ ಬಾಡಿಗೆ ನೋಡಿ, ಎಲ್ಲರೂ ಎಲ್ಲ ಜನನೂ ಸ್ವಾರ್ಥ. ಈಗ ನಾನು ಹಂಗೆ ಸುಮ್ಮನೆ ಇದ್ಬಿಟ್ಟಿದ್ರೆ ನಿಮ್ಗೆ ಯಾರಿಗೂ ಸಹಕಾರ ಆಗ್ತಾ ಇರ್ಲಿಲ್ಲ.
ಹೌದು ಹೌದು ಹೌದು
ನಮ್ಮ ಸುದ್ದಿಗಳು ನೋಡಿ ನೀವು ಇಷ್ಟೊಂದೆಲ್ಲ ನೀವು ಬುದ್ಧಿವಂತರಾಗ್ತಿದ್ದೀರಿ ಅಲ್ವಾ?
ಹೌದು ಸರ್, ಹೌದು
ನಾನು ಸ್ವಾರ್ಥ ಆಗಿದ್ರೆ ಅಥವಾ ನಾನು ಹೊಗಳಕ್ ಶುರು ಮಾಡಿದ್ರೆ ನಮಗೂ ಬೇಕಾದಷ್ಟು ದುಡ್ಡು ಬರ್ತಿತ್ತಲ್ವಾ?
ಹೌದು ಸರ್, ಹೌದು ಹೌದು. ನಾವೇ ಮೋಸ ಸರ್, ನಾವೇ ಮೋಸ ಹೋಗಿದ್ದು.
ಮತ್ತೆ ಅಲ್ವಾ?
ಹೌದು ಸರ್, ಒಬ್ಬರಿಂದ ಒಂದು 10 ಜನಕ್ಕೆ ಹೆಲ್ಪ್ ಆಕೈತೆ ಅಂದ್ರೆ, ಒಬ್ಬರಿಂದ 10 ಜನಕ್ಕೆ ಹೆಲ್ಪ್ ಆಕೈತೆ ಅಂದ್ರೆ ಅದು ಒಳ್ಳೇದಲ್ಲ ಸರ್ ಅದು.
ನನಗೆ ನೀವು ನಿಮಗೆ ಸಹಾಯ ಮಾಡಿ ನನ್ಗೇನು ಸಿಗುತ್ತೆ? ಹ್ಮ್. ಹೌದು, ಆದ್ರೆ ಜನ ನಮ್ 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 ಜೊತೆಗೆ ಬರಲ್ವಲ್ಲ, ಏನ್ ಮಾಡೋದು?
ಹಾಂ, ಅದು ಕರೆಕ್ಟ್ ಸರ್. ಅದು ಈಗಿನ ಜನ ಹೆಂಗಂದ್ರೆ 100 ರೂಪಾಯಿ ಕೊಡ್ತಾನಂದ್ರೆ ಆ ಕಡೆ ತಿರುಗಿ ಬಿಡ್ತಾರೆ ಸರ್, ಈಗಿನ ಲೆಕ್ಕ ಹಂಗೈತಿ.
ಅಷ್ಟೇ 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 ಅಷ್ಟೇ. 1,000 ರೂಪಾಯಿ ಕಿತ್ಕೋತಾರೆ ಅಂದ್ರೆ ಅದು ಲೆಕ್ಕ ಇಲ್ಲ ಇವ್ರಿಗೆ. ಈಗ ನೋಡಿ 2,000 ಕೊಟ್ಟರು ಗೌರ್ಮೆಂಟು, ಆದ್ರೆ ಇವ್ರ ಜೀವಕ್ಕೆ ಭದ್ರತೆಗಳು ಕೊಡ್ತಾ ಇಲ್ಲ, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ಗಳು ತಗೊಳಲ್ಲ, ಈ ಸಂಘದ ಬಗ್ಗೆ ಲೆಕ್ಕಗಳು ಕೇಳಲ್ಲ ಸರ್ಕಾರ.
ಹೌದು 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 ಸರ್, ಹೌದು
ಬಟ್ ನಿಮ್ಗೆ ಕೊಡ್ತಿರೋದು 2,000, ಮುಗ್ದೋಯ್ತು.
ಹೌದು ಸರ್, ಹೌದು ಹೌದು ಹೌದು.
ಎಷ್ಟು ಬಡ್ಡಿ ಕಟ್ಟಿದ್ದೀರಾ, ಎಷ್ಟು ಭಯಪಟ್ಟು ಸಾಯ್ತಾ ಇದ್ದೀರಾ, ಎಷ್ಟು ಟೆನ್ಷನ್ ಇಂದ ಕಾಯಿಲೆ ತರಿಸ್ಕೊಂಡಿದ್ದೀರಾ, ಇದಕ್ಕೆಲ್ಲ ಯಾರು ದುಡ್ಡು ಕೊಡೋರು?
ಕೇಳಲ್ಲ ಸರ್, ಅದನ್ನ ಕೇಳಲ್ಲ.
ಎಸ್, ಜನಕ್ಕೆ ಅರ್ಥ ಆಗತ್ತೆ ಬಿಡಿ. ನಾವು ಸಂಘದ ವಿರುದ್ಧ ಇಲ್ಲ ಅಣ್ಣವ್ರೆ. ನಾನು ಇದು ಸಂಘ ನಡೀಲಿ, ಅದು ಲೆಕ್ಕ ಕೊಟ್ಬಿಟ್ಟು ನಡೀಲಿ, ಲೆಕ್ಕ ಕೊಡಿ ಅವ್ರಿಗೆ.
ಅದು ಹೇಳ್ತೀರಲ್ಲ ಸರ್, ನಾವು ನೋಡಿದ್ವಿ ದುಡ್ಡು ಕಟ್ಟಬೇಡ್ರಿ ಅಂತ ಯಾರಿಗೆ ಹೇಳಲ್ಲ ಪಾಪ ನೀವು.
ಹ್ಮ್.
ಲೆಕ್ಕ ಕೊಟ್ರೆ ದುಡ್ಡು ಕಟ್ರಿ ಅಂತಲೂ ಹೇಳ್ತೀರಿ, ಆದರೂ ಅವರು ಲೆಕ್ಕ ಕೊಡಕ್ಕೆ ರೆಡಿ ಇಲ್ಲ, ಇವ್ರು ಕೆಲವ್ರು ಕಟ್ಟಕ್ಕೆ ರೆಡಿ ಇಲ್ಲ ಅಷ್ಟೇ.
ನಡಿ ಇಲ್ಲ.
ಈಗ 10 ತಿಂಗಳು ಆಯ್ತು ನೋಡಿ ಸರ್ ನಮ್ದು ಈಗ ನಿಲ್ಲಿಸಿ, ಇಲ್ಲಿವರೆಗೆ ಆದ್ರೆ 10 ತಿಂಗಳ ಮಟ್ಟ ಆದರೂ ಒಂದು ದಾಖಲಾತಿ ಕೊಡೋಕ್ಕಾಗಿಲ್ಲ ಅವ್ರ ಹಣೆ ಬರ್ದಾಗ.
ಹ್ಮ್ ಹ್ಮ್
ಏನು ಕೊಡ್ತಾರೆ ಅವ್ರು ದಾಖಲಾತಿ? 10 ತಿಂಗಳ ಮಟ್ಟ ಬೇಕು ಒಂದು ದಾಖಲಾತಿ ಕೊಡಕ್ಕೆ ನಮ್ದು ಅವರಿಗೆ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಈಗ ಲೀಗಲಾಗಿ ಕರೆಕ್ಟಾಗಿರಿದ್ರೆ 2-3 ದಿವಸದಾಗ ರೆಡಿ ಮಾಡ್ಕೊಂಡು ತಗೊಂಬಂದು ಕೊಡ್ತಿದ್ರು ಅವ್ರು ನಮಗೆ.
ಹ್ಮ್. ಓಕೆ.
ಹಿಂಗಾಯ್ತು ನೋಡಪ್ಪ ನಿಮ್ಮದು, ತಗೊಳಪ್ಪ ಕಟ್ಟಪ್ಪ ಅಂತ ಬರ್ತಿದ್ರು.
ಹ್ಮ್.
ಈಗ ಅವ್ರ ಹತ್ರ ಇಲ್ಲ ಅಂದಮೇಲೆ ಹೆಂಗೆ ತರಕ್ಕೆ ಸರ್? ಅವ್ರು ತರಕ್ಕಾಗಲ್ಲ. ಈಗ 10 ತಿಂಗಳು ಆತು ಈಗ ಅದು ತರ್ತಾ ಅಂತ ಹೇಳಕತ್ತಿ ಅವ್ರು,
ಹ್ಮ್. ಹೌದಾ?
ಇನ್ನು ಇಲ್ಲಿವರೆಗೆ ಯಾರು ಸುದ್ದಿಲ್ಲ.
ಓಕೆ, ಆಯ್ತು, ನೀವು ಆರಾಮಾಗಿರಿ.
ಇಷ್ಟು ಮೋಸ ಆಯ್ತು ನೋಡಿ ಸರ್ ಅದ್ರಾಗ.
ಏನಾದರೂ ಕಾನೂನು ಮುಖಾಂತರ ಏನಾದರೂ ನಿಮಗೆ ಸಹಾಯ ಬೇಕು ಅಂದರೆ ಬನ್ನಿ. ಹ್ಮ್. ಫ್ರೀಯಾಗಿ ಕೇಸ್ ಗೀಸ್ ಮಾಡ್ತಾರೆ.
ಓಕೆ ಸರ್, ಓಕೆ, ಫೋನ್ ಮಾಡಿ ಫೋನ್ ಓಕೆ.
ಈಗ ಅವರೇ ಒಂದು ಕೇಸ್ ಹಾಕ್ಬೋದಾಗಿತ್ತು, ಎಷ್ಟೊಂದು ಜನ ಗಲಾಟೆ ಮಾಡ್ತಿದ್ದಾರೆ, ಅವರೇ ಕೇಸ್ ಹಾಕ್ಬೋದಾಗಿತ್ತು. ಅಥವಾ
ಹೋಗಲ್ಲ ಸರ್ ಅವ್ರು, ಹೋಗಲ್ಲ, ಅವ್ರು ಹೋಗಲ್ಲ.
ಅದು ಇಲ್ಲ ಅಂದರೆ ಹಾಂ.
ಯಾಕಂದ್ರೆ ಅವರಿಗೆ ಅಲ್ಲಿ ಭಯ ಐತೆ ಅವ್ರಿಗೆ ಹೋಗಕ್ಕೆ ಕಾನೂನು ಬಗ್ಗೆ.
ಹ್ಮ್. ಈಗ ಅದು ಇಲ್ಲ ಅಂದ್ರೆ ವಾರ ವಾರಕ್ಕೆ ಸಂಘ ನಡೆಯುತ್ತೆ. ನೋಡ್ರಮ್ಮ, ನೀವು ಎಷ್ಟು ಜನ ಇದ್ದೀರಾ, ಎಷ್ಟು ಜನ ಇದ್ದೀರಾ, ನಿಮ್ಮೆಲ್ಲರ ಹೆಸರು ಇಲ್ಲಿದೆ, ಈ ಅಕೌಂಟು ಇಲ್ಲಿದೆ, ನೀವು ಕಟ್ಟಿದ ಉಳಿತಾಯ ಇಲ್ಲಿದೆ, ಇನ್ಶೂರೆನ್ಸ್ ನೋಡಮ್ಮ ಇಲ್ಲಿದೆ, ನೀವು ಕಟ್ಕೊಂಡು ಹೋಗಿ, ನೀವು ಹಿಂಗಾಗತ್ತೆ, ಇಷ್ಟು ಜನಕ್ಕೆ ಇನ್ಶೂರೆನ್ಸ್ನ ಕೊಟ್ಟಿದ್ದೀವಿ, ಅದು ಕಂಪ್ನಿಯಿಂದನೇ ಬಂದಿದೆ ಅಂತ ಹೇಳಬೇಕು. ಇವರು ಯಾರೋ ತುಂಬಾ ಜಗಳ ಮಾಡಿ ಮಾತಾಡಿದ್ರೆ ಅವ್ರಿಗೊಂದು 10-15 ಸಾವಿರ ಕೊಟ್ಬಿಡೋದು, ಮುಗ್ದೋಯ್ತು.
ಹೌದು ಸರ್, ಹೌದು, ಹಂಗೆ ಮಾಡೋದು ಅವರು.
ಅದು ಸಾವಿರಕ್ಕೊಬ್ಬರು ಅಷ್ಟರಲ್ಲಿ ಎಷ್ಟೊಂದು ಕಿತ್ತಿರ್ತಾರೆ.
ಹಾಂ ಹಾಂ ಹಾಂ, ಸಾವಿರಕ್ಕೊಬ್ಬ ಸರ್, ಹೌದು ಹೌದು, ಸಾವಿರಕ್ಕೊಬ್ಬರು.
ಒಬ್ರ ಹತ್ರನೇ 15,000 ಎಕ್ಸ್ಟ್ರಾ ಕಿತ್ತಾಕ್ಬಿಟ್ಟಿರ್ತಾರಲ್ಲ ಇವರು.
ಹಾಂ, ಇಲ್ಲಿ ಅದ್ರಾಗ ಹೋದ್ರು ಅಲ್ಲಿ ಅಂತ ಲೆಕ್ಕ ಅವ್ರದ್ದು.
ಹಾಂ, ಆಮೇಲೆ ಇದು ಇನ್ಶೂರೆನ್ಸ್ ಪೆನ್ಷನ್ ಎಲ್ಲ ಕೊಡ್ತಾರಂತೆ ವಯಸ್ಸಾದವ್ರಿಗೆ, ಆಮೇಲೆ ಮಕ್ಳಿಗೆಲ್ಲ ಸ್ಕಾಲರ್ಶಿಪ್ ಕೊಡ್ತಾರಂತೆ, ಕೆರೆಗಳೆಲ್ಲ ಮಾಡಿಸ್ತಾರಂತೆ. ಯಾವ ದುಡ್ಡು ಅದೆಲ್ಲ?
ಎಲ್ಲ ನೋಡಿ ಸರ್, ಅದೆಲ್ಲ ಮಾಡೋದೆಲ್ಲ ನಮ್ಮ ದುಡ್ಡು ಮೇಲೆ ಅದು.
ಹ್ಞೂ, ಅಲ್ಲ
ನಮ್ಮ ದುಡ್ಡು ತಗೊಂಡು ನಮಗೆ ವಾಪಸ್ ಕೊಡ್ತಾರೆ ಅಷ್ಟೇ ಅವರು.
ನಿಮ್ಮ ದುಡ್ಡು ತಗೊಂಡು ನಿಮ್ಮ ಸುಲಿಗೆ ಮಾಡಿಬಿಟ್ಟು ನಿಮಗೆ ಸಹಾಯ ಮಾಡ್ತೀನಿ ಅಂತ ನಾಟಕ ಆಡ್ಕೊಂಬರೋದು ಅಲ್ವಾ?
ಹಾಂ, ಅಷ್ಟೇ ಸರ್, ಅದನ್ನ ಬಿಟ್ರೆ ಏನಿಲ್ಲ ಅವ್ರದ್ದು.
ಆಯ್ತು, ಹುಷಾರಾಗಿರಿ ಯಾವುದಕ್ಕೂ. ಹ್ಞೂ,
ಸರಿ ಸರ್, ನಿಮಗೆ ಅದನ್ನು ವಾಟ್ಸಪ್ಪಿಗೆ ಹಾಕ್ತೀನಿ ಸರ್ ನಾನು.
ಕಳಿಸಿ ಕಳಿಸಿ. ನಿಮ್ಮ ಹೆಸರು?
ಓಕೆ ಸರ್, ಓಕೆ. ನನ್ನ ಹೆಸರು ತಿರುಪತಿ ಸರ್.
ತಿರುಪತಿ.
ಹ್ಞೂ ಸರ್.
ಹಾಂ, ಚೆನ್ನಾಗಿದ್ದಾವ್ರೆ ಅವರು. ತಿರುಪತಿ ತೋರಿಸಿ ಅವ್ರಿಗೆ ಒಂದು ಸ್ವಲ್ಪ ಸಂಘದವ್ರಿಗೆ.
ಓಕೆ ಸರ್, ಓಕೆ. ಹ್ಞೂ ಸರ್, Okay sir.
ಹಾಂ ಹಾಂ.